ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 8. ಚಂದ್ರಪಾಲ್ ಅವರಿಗೆ ಗುಣಶೀಲ ಈ ಹುಡುಗಿ ಯಾರು ಅಂತ ಗೊತ್ತಾಯ್ತಾ ಅಂತ ಕೇಳಿದ್ರು. ಅದಕ್ಕೆ ಚಂದ್ರಪಾಲ್ ಅವರು ಈ ಹುಡುಗಿನ ಮರೆಯೋಕ್ಕಾಗುತ್ತಾ ಅಲ್ವಾ ಮಧೃತಿ ಅಂತ ಅವಳನ್ನು ಮಾತಾಡ್ಸಿದ್ರು. ಹೌದು ಅನ್ನೋ ಥರ ಅವಳು ಕೂಡ ತಲೆ ಆಡಿಸಿದ ನಂತರ ಅಲ್ಲೇ ಇದ್ದ ದುಷ್ಯಂತ್ ಈ ಹುಡುಗಿ ಯಾರು ಅಂತ ಕೇಳ್ತಾನೆ. ಅದಕ್ಕೆ ಅವರು ತನ್ನ ಮಗನ ಬಗ್ಗೆ ಮೊದಲೇ ಗೊತ್ತಿದ್ರಿಂದ ಬೇರೇನೂ ಮಾತಾಡದೆ ಇವರೇ ಕಣೋ ನಿನ್ನನ್ನು ಆಸ್ಪತ್ರೆಗೆ ಸೇರಿಸ್ದೋರು ಅಂತ ಹೇಳ್ತಾರೆ. ಅದಕ್ಕೆ ದುಷ್ಯಂತ್ ಹೌದಾ ಅಂತ ಹೇಳ್ದೋನು thanks ಅಂತ ಬಿಂಕದಲ್ಲೇ ಹೇಳ್ದ. ಆದರೆ ಅವನಿಗೆ ಅವಳನ್ನು ಎಲ್ಲೋ ನೋಡಿದ್ದೀನಿ ಅಂತ ನೆನಪಾಗಿ ತಲೆನ ಕೆರ್ಕೊಂಡು ಕಾರಿಗೆ ಅಡ್ಡ ಬಂದಿದ್ದು ನೀವೇ ಅಲ್ವಾ ಅಂತ ಹೇಳಿದಾಗ ಹೌದು, ಆದರೆ ನಾನಲ್ಲ, ನನ್ನ ದಾರಿಗೆ ನೀವು ಅಡ್ಡ ಬಂದಿದ್ದು, ನೀವೆಲ್ಲೋ ಮೊಬೈಲ್ ನೋಡಿಕೊಂಡು ಗಾಡಿನ ಕರೆಕ್ಟಾಗಿ ಓಡಿಸ್ದೆ ನಾನು ಇದ್ದ ಹತ್ರ ನೀವೇ ಬಂದಿದ್ದು ಅಂತ ಹೇಳ್ತಾಳೆ. ನಂತರ ಗುಣಶೀಲ ಅವರು ಆಯಿತು ಬಾಮ್ಮ ಧೃತಿ, ಈಗ ಮಹಾಮಂಗಳಾರತಿ ಆಗುತ್ತೆ ಅಂತ ಅಂದರು. ಅವಳು ಕೂಡ ಅವ್ರ ಮಾತಿಗೆ ಒಪ್ಕೊಂಡು ದೇವಸ್ಥಾನದ ಒಳಗಡೆ ಹೋಗ್ತಾಳೆ. ದುಷ್ಯಂತ್ಗೆ ಈ ಸರ್ತಿ ತುಂಬ ಹೊಸ ಅನುಭವ ಆಗ್ತಾ ಇತ್ತು. ಯಾಕಂದರೆ ಧೃತಿನ ನೋಡಿದಾಗಿಂದ ಅವನ ಎದೆಲಿ ಹೊಸ ಸಂಚಲನ ಶುರುವಾಗಿತ್ತು. ಇವಳನ್ನು ಇದಕ್ಕೂ ಮುಂಚೆ ಎಲ್ಲೋ ನೋಡಿದ್ದೀನಿ, ಇವಳು ನಂಗೆ ತುಂಬ ಪರಿಚಯ ಅನ್ನೋ ಥರ ಅವನಿಗೆ ಅನ್ನಿಸ್ತಾ ಇತ್ತು. ವಾಟೆವರ್, ಏನಾದರೂ ಆಗಲಿ, ಇವಳಂತೂ ನಂಗೆ ಏನೂ ಅಲ್ಲ ಅಂತ ಅವನಿಗವನೇ ಸಮಾಧಾನ ಮಾಡಿಕೊಂಡು ದೇವಸ್ಥಾನದ ಒಳಗಡೆ ಹೋಗ್ತಾನೆ. ಚಂದ್ರಪಾಲ್ ದಂಪತಿ ದೇವಸ್ಥಾನದ ಒಳಗೆ ಮೊದಲು ಹೋಗ್ತಾರೆ. ಅದರ ನಂತರ ದುಷ್ಯಂತ್ ಮತ್ತು ಧೃತಿ ಇಬ್ಬರು ಬಲಗಾಲನ್ನು ಇಟ್ಟು ದೇವಸ್ಥಾನದ ಒಳಗಡೆ ಹೋಗ್ತಾರೆ. ಆದರೆ ಅಲ್ಲಿದ್ದ ದೇವರಿಗೂ ಕೂಡ ಇವರಿಬ್ಬರು ಹೀಗೆ ಒಟ್ಟಾಗಿ ಇರಬೇಕು ಅಂತ ನಿರ್ಧಾರ ಮಾಡಿದ್ದ ಅನಿಸುತ್ತೆ. ಜೋರಾದ ಗಾಳಿ ಬಂದು ದೇವಸ್ಥಾನದಲ್ಲಿರೋ ಎಲ್ಲ ಗಂಟೆಗಳು ಜೋರಾಗಿ ಹೊಡ್ಕೊಳ್ಳೋಕೆ ಶುರು ಮಾಡಿದ್ವು. ದೇವರಿಗೆ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದ ಅರ್ಚಕರು ಒಮ್ಮೆ ಬಾಗಿಲ ಹತ್ರ ನಿಂತಿರೋರನ್ನ ನೋಡಿದವ್ರಿಗೂ ಕೂಡ ಇದು ದೇವರ ಇಚ್ಛೆ ಅಂತ ಅನ್ನಿಸ್ತು. ಯಾಕಂದರೆ ದುಷ್ಯಂತ್ ಮತ್ತು ಧೃತಿ ಇಬ್ಬರು ಹೇಳಿ ಮಾಡಿಸಿದ ಜೋಡಿ ಹಾಗೆ ಕಾಣ್ತಿದ್ರು. ಒಂದು ಕಡೆ ಚಂದ್ರಪಾಲ್ ದಂಪತಿ ನಿಂತಿದ್ರು, ಮತ್ತೊಂದು ಕಡೆ ದುಷ್ಯಂತ್ ಮತ್ತು ಧೃತಿ ನಿಂತಿದ್ರು. ಆದರೆ ಅಂತರ ಕಾಯ್ದುಕೊಂಡು ಅನ್ನೋದು ವಿಶೇಷ. ಅವರಿಬ್ಬರನ್ನ ನೋಡಿದ ಚಂದ್ರಪಾಲ್ ದಂಪತಿಗೆ ಮನಸ್ಸಲ್ಲಿ ಏನೋ ಒಂದು ರೀತಿ ಹೊಸ ಅನುಭವ ಆದ ಹಾಗೆ ಆಗ್ತಿತ್ತು. ಆದರೂ ಅವರು ತನ್ನ ಮಗನ ಎದುರುಗಡೆ ತೋರಿಸ್ಕೊಳ್ಳೋಕೆ ಆಗದೆ ಅವರ ಪಾಡಿಗವರು ದೇವರ ಮುಂದೆ ಕೈ ಮುಗ್ದು ಕಣ್ಮುಚ್ಚಿದ್ರು. ದುಷ್ಯಂತ್ನ ಆಯಸ್ಸು ವೃದ್ಧಿಗಾಗಿ ಬೇಡಿಕೆ ಇಟ್ಟ ದಂಪತಿಗಳು ಕಣ್ಮುಚ್ಚಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ರು. ಧೃತಿ ಕೂಡ ಗುಣಶೀಲ ಮೇಡಮ್ ಅವರ ಮಗನಿಗೆ ಆಯಸ್ಸನ್ನು ಕೊಟ್ಟು ಕಾಪಾಡು ದೇವ್ರೆ ಅಂತ ಅವಳು ಕೂಡ ನಿಸ್ವಾರ್ಥ ಮನಸ್ಸಿಂದ ಬೇಡಿದ್ಲು.
ಅರ್ಚಕರು ದುಷ್ಯಂತ್ ಹೆಸರಲ್ಲಿ ಪೂಜೆ ಮಾಡಿ ಎಲ್ರಿಗೂ ಆರತಿನ ತಂದುಕೊಟ್ರು. ಮತ್ತೊಬ್ಬ ಅರ್ಚಕರು ತೀರ್ಥ, ಅರಿಶಿಣ ಕುಂಕುಮ ಮತ್ತು ಹೂವನ್ನು ಎಲ್ರಿಗೂ ಕೊಡುತ್ತಾ ಬಂದರು. ದುಷ್ಯಂತ್ ಹಣೆಗೆ ಕುಂಕುಮವನ್ನು ಇಟ್ಟು ನಂತರ ಅವನ ಕೈಗೂ ಅರಿಶಿಣ ಕುಂಕುಮವನ್ನು ಕೊಟ್ಟರು. ಆದರೆ ಅವನು ಹಿಂದೆ ತಿರುಗುವಷ್ಟರಲ್ಲಿ ಅಚಾನಕ್ಕಾಗಿ ಧೃತಿ ಕೂಡ ಅವನ ಮುಂದೆ ತಿರುಗಿದ್ಲು. ಇಬ್ಬರು ಒಬ್ರಿಗೊಬ್ರು ಡಿಕ್ಕಿ ಹೊಡ್ಕೊಂಡ್ರು. ದುಷ್ಯಂತ್ ಹಣೆಯಲ್ಲಿರೋ ಕುಂಕುಮ ಧೃತಿ ಹಣೆಗೆ ಅಂಟಿತು. ಹಾಗೆ ಅವನ ಕೈಯಲ್ಲಿದ್ದ ಅರಿಶಿಣ ಮತ್ತು ಕುಂಕುಮ ಎರಡು ಧೃತಿ ಮೈ ಮೇಲೆ ಹಾರ್ತು. ಈ ದೃಶ್ಯವನ್ನು ಚಂದ್ರಪಾಲ್ ದಂಪತಿಗಳು ನೋಡಿದ್ರು. ಹಂಪಿಯಲ್ಲಿರೋ ವಿರೂಪಾಕ್ಷ ಗುರುಗಳು ಕೂಡ ಇದನ್ನೇ ಹೇಳಿದ್ದು ಅಲ್ವಾ, ವಿರೂಪಾಕ್ಷನೇ ನಿಮ್ಮ ಮಗನ ಮದುವೆನ ಮಾಡಿಸ್ತಾನೆ ಅಂತ. ಆದರೆ ಇದು ಈ ರೀತಿ ಆಗ್ತಾ ಇದೆಯಲ್ಲ ಅಂತ ಅವರು ಮನಸ್ಸಲ್ಲಿ ಅಂದ್ಕೋತಿದ್ರು. ಧೃತಿ, ಸಾರಿ ಸರ್, ನಾನು ನೋಡದೆ ತಿರುಗದೆ ಅಂತ ಅಂದ್ಲು. It's okay, ನಾನು ಕೂಡ ನೋಡಿ ತಿರುಗಬೇಕಾಗಿತ್ತು ಅಂತ ಅವನು ಅಂದು ಇಬ್ಬರು ದೂರ ದೂರ ಸರಿತಾರೆ. ಅವರಿಬ್ಬರು ದೂರ ಆಗ್ತಾ ಇರೋವಾಗ ಇಬ್ಬರ ಮನಸ್ಸಲ್ಲೂ ಏನೋ ಒಂಥರ ಬೇಸರ ಆಗ್ತಾ ಇತ್ತು. ಆದರೆ ದುಷ್ಯಂತ್ಗೆ ಹೊಸ ಅನುಭವ ಆಗ್ತಾ ಇತ್ತು. ಯಾವುದೇ ಹುಡುಗಿ ನನ್ನ ಪಕ್ಕ ಬಂದರೂ ನನಗೆ ಯಾವುದೇ ಹೊಸ ಹೊಸ ಭಾವನೆಗಳು ಬರ್ತಾ ಇರಲಿಲ್ಲ. ಆದರೂ ಈ ಹುಡುಗಿ ಪಕ್ಕ ಬಂದರೆ ನನಗೆ ಯಾಕೆ ಆ ಥರ ಫೀಲ್ ಆಗ್ತಾ ಇದೆ? ಅದರಲ್ಲೂ ಈ ಹುಡುಗಿ ನನಗೆ ಮೊದಲಿಂದಾನೂ ಏನು ಪರಿಚಯ ಇಲ್ಲ, ಇವತ್ತೇ ಪರಿಚಯ ಆಗಿದ್ದು. ಯಾವತ್ತೋ ಒಂದಿನ ನನ್ನ ಕಾರಿಗೆ ಅಡ್ಡ ಬಂದಿದ್ಲು ಅಷ್ಟೇ. ಅದನ್ನು ಬಿಟ್ಟರೆ ಮತ್ತೆ ಇವತ್ತೇ ಇವಳನ್ನು ನಾನು ನೋಡ್ತಾ ಇರೋದು. ಯಾಕೆ ಇವಳು ನನಗೆ ನನ್ನ ಸನಿಹ ಇರಬೇಕಂತ ಅನಿಸುತ್ತೆ ಅಂತ ಅವನು ಮನಸ್ಸಲ್ಲೇ ಅಂದ್ಕೊಂಡ. ಆದರೂ ಅದನ್ನು ತೋರಿಸ್ಕೊಳ್ದೆ ಅವನ ಪಾಡಿಗವನು ತನ್ನ ತಂದೆ ತಾಯಿ ಕರ್ಕೊಂಡು ಮನೆ ಕಡೆ ಹೋಗ್ತಾನೆ. ಧೃತಿ ಮನೆಗೆ ಬರೋ ಅಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಯಾಕಮ್ಮ ಧೃತಿ ಇಷ್ಟೊಂದು ಲೇಟು ಅಂತ ಅನಸೂಯ ಅವರು ಕೇಳಿದ್ದಕ್ಕೆ, ಆಕ್ಸಿಡೆಂಟ್ ಆದಾಗ ನಾನು ಕಾಪಾಡಿದ ವ್ಯಕ್ತಿಯ ತಂದೆ ತಾಯಿ ಸಿಕ್ಕಿದ್ರು ಅಮ್ಮ, ಅವರ ಮಗ ಅಲ್ಪಾಯುಷಿಯಂತೆ, ಅದಕ್ಕೆ 101 ಬಿಂದಿಗೆ ನೀರಿನ ಅಭಿಷೇಕ ಮಾಡಬೇಕು ಅಂತ ಹೇಳಿದರು. ಆದರೆ ಅವ್ರ ಮಗನಿಗೆ ಇನ್ನೂ ಮದುವೆ ಆಗಿಲ್ಲ, ಅದಕ್ಕೋಸ್ಕರ ನಾನೇ ಅವರಿಗೆ ಸಹಾಯ ಮಾಡಿ ಬರೋಕೆ ಇಷ್ಟೊತ್ತಾಯಿತು. ಆದರೆ ಈ ಸರ್ತಿ ನಾನು ಯಾವ ಎಡವಟ್ಟು ಮಾಡಿಲ್ಲ ಅಮ್ಮ ಅಂತ ಮುಗ್ಧ ಮನಸ್ಸಿಂದ ಅವಳು ಹೇಳ್ತಾ ಇರೋದನ್ನು ನೋಡಿದ ಅನಸೂಯ ಅವರು ಅವಳ ತಲೆ ಸವರಿ, ನಿನಗೆ ಒಳ್ಳೆಯದೇ ಆಗುತ್ತೆ ಬಿಡು ಮಗಳೇ ಅಂತ ಹೇಳಿದ್ರು. ನಂತರ ಅನಸೂಯ, ಪ್ರಭಾಕರ್ ಮತ್ತು ಧೃತಿ ಮೂರು ಜನ ಒಟ್ಟಿಗೆ ಕೂತು ಊಟ ಮಾಡಿದ್ರು. ಮತ್ತೆ ಉಳಿದ ಮನೆ ಕೆಲಸಗಳನ್ನು ಮುಗಿಸಿದ ಧೃತಿ ಕಾಲೇಜ್ ನೋಟ್ಬುಕ್ ಹಿಡ್ಕೊಂಡು ಓದೋಕೆ ಶುರು ಮಾಡ್ತಾಳೆ. ಆದರೆ ಅವಳು ಓದೋಕೆ ಕೂತ್ಕೊಂಡಾಗ ಅವಳ ಹಣೆಗೆ ದುಷ್ಯಂತ್ ಹಣೆಯಲ್ಲಿದ್ದ ಕುಂಕುಮ ತಾಗಿದ್ದು ನೆನಪಾಗಿ ಅವಳ ಹಣೆಯನ್ನು ಮುಟ್ಟಿ ನೋಡ್ಕೋತಾಳೆ. ಕನ್ನಡಿ ಮುಂದೆ ನಿಂತು ನೋಡ್ಕೊಂಡವಳಿಗೆ ಅವನು ಹಣೆಗೆ ಹಚ್ಚಿದ್ದ ಕುಂಕುಮ ಇನ್ನೂ ಅವಳ ಹಣೆಯಲ್ಲಿ ಹಾಗೇ ಇತ್ತು. ಅವಳ ಬಟ್ಟೆ ಮೇಲೆ ಒಮ್ಮೆ ಕಣ್ಣಾಡಿಸಿದ್ಲು. ಅವಳ ಬಟ್ಟೆ ಮೇಲೂ ಅವನು ಚೆಲ್ಲಿದ ಅರಿಶಿಣ ಕುಂಕುಮದ ಗುರುತು ಇತ್ತು. ಇದು ಒಳ್ಳೆ ಶಕುನವೋ ಅಪಶಕುನವೋ ಅಂತ ತಿಳಿದೇ ಅವಳ ರೂಮಲ್ಲಿ ಇದ್ದ ಶಿವನ ಪುಟ್ಟ ವಿಗ್ರಹದ ಮುಂದೆ ದೀಪ ಹಚ್ಚಿ ದೇವ್ರೆ, ಎಲ್ಲ ನಿನ್ನ ಪಾದಕ್ಕೆ ಬಿಟ್ಟಿದ್ದೀನಿ. ಒಳ್ಳೇದು ಮಾಡಿದ್ರೂ ನೀನೇ ಮಾಡಬೇಕು, ಕೆಟ್ಟದ್ದು ಮಾಡಿದ್ರೂ ನೀನೇ ಮಾಡಬೇಕು. ಆದರೆ ನನ್ನ ಜೀವನದಲ್ಲಿ ಕಷ್ಟ ಕೊಟ್ಟರೂ ಅದನ್ನು ಎದುರಿಸೋ ಶಕ್ತಿ ಕೊಡು ಅಂತ ಕೇಳಿಕೊಂಡು ಮತ್ತೆ ಓದೋಕೆ ಶುರು ಮಾಡಿದ್ಲು ಧೃತಿ. ಮನೆಗೆ ಬಂದ ಚಂದ್ರಪಾಲ್ ದಂಪತಿಗಳು ದುಷ್ಯಂತ್ನನ್ನು ಕೂರಿಸ್ಕೊಂಡು ಇವತ್ತು ನಡೆದ ಘಟನೆ ಬಗ್ಗೆ ನೀನೇನು ಯೋಚನೆ ಮಾಡ್ತಾ ಇದೀಯಾ ಅಂತ ನೇರವಾಗಿ ಕೇಳಿದ್ರು. ಯಾವುದರ ಬಗ್ಗೆ ಅಂತ ಅವನಿಗೂ ಗೊತ್ತಿದ್ರೂ ಗೊತ್ತಿಲ್ಲದಂತೆ ನಂಗೆ ಯಾವ ವಿಚಾರವಾಗಿ ನೀವು ಮಾತಾಡ್ತಿದ್ದೀರಾ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ದ. ಇವತ್ತು ನೀನು ಆ ಹುಡುಗಿ ಹಣೆಗೆ ಡಿಕ್ಕಿ ಹೊಡೆಯುವಾಗ ನಿನ್ನ ಹಣೆಯಿಂದ ಅವಳ ಹಣೆಗೆ ಕುಂಕುಮ ಹಚ್ಚಿದ್ದು, ಹಾಗೆ ನಿನ್ನ ಕೈಲಿ ಇದ್ದ ಮಂಗಳ ದ್ರವ್ಯಗಳು ಅವಳ ಮೈಮೇಲೆ ಚೆಲ್ಲಿದ್ದು ಎಲ್ಲವೂ ದೈವ ಸಂಕಲ್ಪ ಅಂತ ನಿಂಗೆ ಅನ್ಸೋದಿಲ್ವಾ? ಅವರ ತಂದೆ ಚಂದ್ರಪಾಲ್ ಕೇಳಿದ್ರು. ಡ್ಯಾಡ್, ಇದೆಲ್ಲ ಬುಲ್ಶಿಟ್, ಇದನ್ನೆಲ್ಲ ನೀವು ನಂಬ್ತೀರಾ ಅಂತ ದುಷ್ಯಂತ್ ತನ್ನ ತಂದೆಗೆ ಮರುಪ್ರಶ್ನೆ ಮಾಡ್ದ. ಇದೆಲ್ಲ ದೈವ ಲಿಖಿತ ಮಗನೇ, ಆದರೆ ನಿಂಗಿದು ಒಂದು ಸತ್ಯವನ್ನು ಹೇಳ್ತೀನಿ ಕೇಳು. ನೀನು ಅಲ್ಪಾಯುಷಿ ಕಣೋ. ನಿನ್ನ ಜಾತಕದ ಪ್ರಕಾರ 24 ವರ್ಷ ಅಷ್ಟೇ ನಿನಗೆ ಆಯಸ್ಸಿರೋದು. ನಿನಗೆ ಮದುವೆಯಾಗೋ ಹುಡುಗಿಗೆ ನಿನ್ನನ್ನು ಕಾಪಾಡೋ ಅಷ್ಟು ತಾಳಿಭಾಗ್ಯ ಗಟ್ಟಿ ಇದ್ದರೆ ಮಾತ್ರನೇ ನೀನು ಉಳಿಯೋದು. ಹಾಗೆ ಅವಳು ಶಿವನ ಪರಮ ಭಕ್ತೆ ಆಗಿರ್ತಾಳೆ ಅಂತ ಹಂಪಿಲಿರೋ ವಿರೂಪಾಕ್ಷ ಗುರುಗಳು ನಮಗೆ ಹೇಳಿದ್ದಾರೆ. ಹಾಗೆ ದೇವರೇ ನಿಮ್ಮ ಮದುವೆನೂ ಕೂಡ ಮಾಡಿಸ್ತಾನೆ, ನೀವು ಯಾವ ಹುಡುಗಿನೂ ಹುಡುಕೋಕೆ ಹೋಗಬೇಡಿ ಅಂತ ನಮ್ಗೆ ಹೇಳಿದ್ದಾರೆ ಅಂತ ಹೇಳಿದ್ರು. ಡ್ಯಾಡ್, ಏನಂತ ಮಾತಾಡ್ತಾ ಇದ್ದೀರಾ ನೀವು? ನೀವಿದನ್ನೆಲ್ಲ ನಂಬ್ತೀರಾ? ಇದು 21ನೇ ಶತಮಾನ, ಆದಷ್ಟು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡೋದನ್ನು ಕಲೀರಿ. ಇವತ್ತಿನ ದಿನಗಳಲ್ಲಿ ವಿಜ್ಞಾನ ಇಷ್ಟೊಂದು ಮುಂದುವರಿದಿದೆ. ಈಗ ದೇವರು ಮದುವೆ ಮಾಡ್ತಾರೆ ಅಂತ ನಂಬ್ಕೊಂಡು ಕೂತ್ಕೊಂಡ್ರೆ ಇಲ್ಲಿನ ಮದುವೆ ಮಾಡಿಸೋರ್ಗೆ ದುಡ್ಡು ಯಾಕೆ ಕೊಡಬೇಕು ಹೇಳಿ? ಆ ದೇವರೇ ಎಲ್ಲರಿಗೂ ಮದುವೆ ಮಾಡಿಸ್ಲಿ, ನನ್ನ ಮದುವೆ ಮಾತ್ರ ಯಾಕೆ ಮಾಡಿಸ್ಬೇಕು ಅಂತ ಅವರ ತಂದೆ ತಾಯಿ ಇಬ್ಬರಿಗೂ ಜೋರು ಮಾಡಿ ಮತ್ತೆ ಕೆಲಸ ಇದೆ ಅಂತ ಹೇಳಿ ಲ್ಯಾಪ್ಟಾಪ್ ತಗೊಂಡು ಅವನ ರೂಮ್ಗೆ ಹೋದ. ಬೇಸರದ ಮುಖ ಹೊತ್ತ ಚಂದ್ರಪಾಲ್ ಅವರು, ನೋಡಿದ್ಯಾ ಗುಣ ನಮ್ಮ ಮಗ ಹೇಗೆ ಮಾತಾಡ್ತಾನೆ ಅಂತ? ದೇವರು ಅಂದರೆ ನಂಬಿಕೆ ಇನ್ನೇ ಇಲ್ಲ ಅನ್ನೋ ಥರ ಮಾತಾಡ್ತಾನೆ. ಇನ್ನು ಇವನಿಗೆ ದೇವ್ರ ಮೇಲೆ ಹೆಚ್ಚಾಗಿ ಭಕ್ತಿ ಇರೋಳನ್ನೇ ಆ ದೇವರು ಸೃಷ್ಟಿ ಮಾಡಿದ್ದಾನೆ. ನಾವೇನು ಮಾಡಿದ್ದೀವಿ ಹೇಳು? ನನಗೂ ಅಷ್ಟೇ ಆಯಸ್ಸು ಇದ್ದಿದ್ದು, ನಿನ್ನ ತಾಳಿಭಾಗ್ಯ ಗಟ್ಟಿ ಇದ್ದಿದ್ದಕ್ಕಲ್ವಾ ನಾನಿನ್ನು ಬದುಕಿರೋದು? ಇದು ನಮ್ಮ ಪೂರ್ವಜರಿಂದ ಅಂಟ್ಕೊಂಡು ಬಂದಿರೋ ಶಾಪ ಅಂತ ಅವನಿಗೆ ಹೇಗೆ ತಾನೇ ಬಿಡಿಸಿ ಹೇಳೋದಕ್ಕೆ ಸಾಧ್ಯ? ನೀನು ಕೂಡ ನನಗೋಸ್ಕರ ಸಾಕಷ್ಟು ಪೂಜೆ ಪುನಸ್ಕಾರ ವ್ರತ ಎಲ್ಲ ಮಾಡಿ ನನ್ನನ್ನು ಉಳಿಸ್ಕೊಂಡಿದ್ಯಾ. ದೇವರೇ ನನ್ನ ಮಗನನ್ನು ನೋಡ್ಕೋಬೇಕು ಅಂತ ಅವರು ಸಹ ಎಲ್ಲ ದೇವರ ಮೇಲೆ ಭಾರ ಹಾಕಿದ್ರು ಚಂದ್ರಪಾಲ್ ಅವರು. ಗುಣಶೀಲ ಅವರು, ಹೌದು ರೀ, ಆದರೆ ಆ ದೇವರೇ ಇದನ್ನೆಲ್ಲ ಮಾಡ್ತಾನೆ. ಆದರೂ ನಾವು ಧೃತಿ ಜಾತಕ ಇಸ್ಕೊಂಡು ಒಂದು ಸರ್ತಿ ನಾವು ಕೇಳಿಸ್ಬೋದಲ್ವಾ? ಅಕಸ್ಮಾತ್ ಹುಡುಗಿ ಜಾತಕ ಕೂಡ ನಮ್ಮ ಮಗನಿಗೆ ಹೊಂದಿಕೆ ಆಗಿ ಬಂದರೆ ಅವಳನ್ನು ನಮ್ಮ ಮಗನಿಗೆ ಮದುವೆ ಮಾಡ್ಬೋದಲ್ವಾ?
ಹೇಗೂ ತಂದೆ ತಾಯಿ ಯಾರೂ ಇಲ್ಲದೆ ಇರೋ ಹುಡುಗಿ, ಅವಳಿಗೂ ಒಂದು ಆಶ್ರಯ ಸಿಕ್ಕಂತೆ ಆಗುತ್ತೆ, ನಮ್ಮ ಕುಟುಂಬ ಕೂಡ ಸಿಕ್ಕಂತೆ ಆಗುತ್ತೆ ಅಂತ ಗುಣಶೀಲ ಅವರು ಹೇಳಿದ್ರು. ಚಂದ್ರಪಾಲ್ ಅವರು ತನ್ನ ಹೆಂಡತಿ ಮಾತಿಗೆ ಸರಿ ಹಾಗೆ ಮಾಡೋಣ, ಆದರೆ ಆ ಹುಡುಗಿ ಮನೆ ಯಾವುದು, ಎಲ್ಲಿದ್ದಾಳೆ ಅಂತ ನಂಗೆ ಗೊತ್ತಿಲ್ವಲ್ಲ ಅಂತ ಅಂದರು. ಅಯ್ಯೋ, ಅದಕ್ಕೆ ಯಾಕೆ ನೀವು ಇಷ್ಟೆಲ್ಲ ಚಿಂತೆ ಮಾಡ್ತಾ ಇದ್ದೀರಾ? ಆ ಹುಡುಗಿನ ಅವತ್ತು ನಮ್ಮ ಡ್ರೈವರ್ ತಾನೇ ಅವಳಿದ್ದಿದ್ದ ಮನೆಗೆ ಬಿಟ್ಟು ಬಂದಿದ್ದು, ಡ್ರೈವರ್ನೇ ಕೇಳಿದ್ರೆ ಅವನೇ ಮನೆ ತೋರಿಸ್ತಾನೆ ಅಂತ ಹೇಳಿದ್ರು ಗುಣಶೀಲ. ಹಾಗಾದರೆ ಇವತ್ತೇ ಹೋಗೋದು ಬೇಡ, ಇನ್ನೂ ಸ್ವಲ್ಪ ದಿನ ಕಳೀಲಿ, ನಿನ್ನ ಮಗನಿಗೆ ಮದುವೆ ಮಾಡ್ತೀವಿ ಅಂತ ಹೇಳೋಣ. ಅವನು ಒಪ್ಪಬೇಕಲ್ವಾ? ಅವನು ಒಪ್ಕೊಂಡಾಗ ಮಾತ್ರ ನಾವು ಜಾತಕ ಎಲ್ಲ ಈಸ್ಕೊಂಡು ಬಂದು ನೋಡೋಣ, ಇಲ್ಲಾಂದರೆ ಆ ದೇವರೇ ಅವನಿಗೆ ಮದುವೆ ಮಾಡಬೇಕು ಅಂತಿದ್ರೆ ನಾವೆಲ್ಲ ಏನೂ ಮಾಡೋಕ್ಕಾಗಲ್ಲ. ಯಾವುದೇ ಸಂದರ್ಭದಲ್ಲಿ ಆದರೂ ಒಂದು ಮಾಡೇ ಮಾಡ್ತಾನೆ. ಗುಣಶೀಲ ಅವರು ಸಹ ತನ್ನ ಗಂಡನ ಮಾತಿಗೆ ಒಪ್ಪಿಗೆಯನ್ನು ಸೂಚಿಸ್ತಾರೆ. ದಿನಗಳು ಎಂದಿನಂತೆ ಕಳೀತಾ ಇದ್ವು. ಧೃತಿ ಬೆಂಗಳೂರಿಗೆ ಬಂದು ಕಾಲೇಜಿಗೆ ಸೇರಿ ಸುಮಾರು 6 ತಿಂಗಳಾಗಿತ್ತು. ಇದರ ನಡುವೆ ಚಂದ್ರಪಾಲ್ ಮತ್ತು ಗುಣಶೀಲ ಅವರಿಗೆ ಧೃತಿ ಶಿವನ ದೇವಸ್ಥಾನದಲ್ಲಿ ಸಿಕ್ಕಿರಲಿಲ್ಲ, ಹಾಗೆ ಹೊರಗಡೆನೂ ಸಿಕ್ಕಿರಲಿಲ್ಲ. ಆದರೆ ದುಷ್ಯಂತ್ ಬೇಡ ಬೇಡ ಅಂತಂದ್ರೂ ಒಮ್ಮೊಮ್ಮೆ ಅವಳ ನೆನಪು ಅವನಿಗೆ ಕಾಡ್ತಿತ್ತು. ಯಾವುದಾದ್ರೂ ಒಂದು ಒಳ್ಳೆ ಕೆಲಸಕ್ಕೆ ಹೋಗಬೇಕಾದ್ರೆ ಅವಳನ್ನು ನೆನಪು ಮಾಡ್ಕೊಂಡು ಹೋಗ್ತಾ ಇದ್ದರೆ ಆ ಕೆಲಸ ಅವನಿಗೆ ಗ್ರ್ಯಾಂಡ್ ಸಕ್ಸಸ್ ಆಗ್ತಾಯಿತ್ತು. ಆದರೆ ಅವನು ಅದನ್ನೆಲ್ಲ ತನ್ನ ಎಫರ್ಟ್, ನನ್ನ ಹಾರ್ಡ್ ವರ್ಕ್ ಅಂತ ಅಂದ್ಕೊಂಡಿದ್ದ. ಅವಳನ್ನು ಅವನು ಯಾವತ್ತೂ ಲೆಕ್ಕಕ್ಕೆ ತಗೊಂಡಿರಲಿಲ್ಲ. ಸದ್ದಿಲ್ಲದೆ ಧೃತಿ ಜೀವನಕ್ಕೆ ದುಷ್ಯಂತ್ ಬರುವ ಎಲ್ಲ ಸಂದರ್ಭವನ್ನು ಶಿವಪ್ಪ ತಯಾರಿ ಮಾಡ್ತಾ ಇದ್ದ. 6 ತಿಂಗಳ ಕಳೆದ ನಂತರ ದುಷ್ಯಂತ್ಗೆ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ಪದೇ ಪದೇ ಹುಷಾರ್ ತಪ್ತಾ ಇದ್ದ ಅಂತ ಹೇಳಿ ದೇವಸ್ಥಾನದಲ್ಲಿ ಅವನ ಹೆಸರಲ್ಲಿ ಮೃತ್ಯುಂಜಯ ಹೋಮವನ್ನು ಮಾಡಿಸ್ಬೇಕು ಅಂತ ಚಂದ್ರಪಾಲ್ ದಂಪತಿಗಳು ಅಂದ್ಕೊಂಡಿದ್ರು. ಅದರಂತೆ ಅವರು ಅವನಿಗೆ ಹುಣ್ಣಿಮೆ ದಿನದಂದೇ ಮೃತ್ಯುಂಜಯ ಹೋಮವನ್ನು ಮಾಡಿಸೋಕೆ ಮುಂದಾಗ್ತಾರೆ. ಯಾವಾಗಿನ ಹಾಗೆ ಧೃತಿ ಈ ಸರ್ತಿ ಇದೇ ದೇವಸ್ಥಾನಕ್ಕೆ ಬರ್ತಾಳೆ ಅಂತೂ ಅವರ ನಂಬಿಕೆ ಗಟ್ಟಿಯಾಗಿತ್ತು. ದುಷ್ಯಂತ್ ಕೂಡ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ಕೊಂಡು ದೇವಸ್ಥಾನಕ್ಕೆ ತನ್ನಮ್ಮನ ಜೊತೆ ಬಂದಿದ್ದ. ಧೃತಿಗೆ ಕಾಲೇಜಿಗೆ ಓಡಾಡೋಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಅನಸೂಯ ಅವರು ಸ್ಕೂಟಿ ಕೊಡ್ಸೋಕೆ ಹೋದರೂ ಬೇಡ ಅಂತ ಹಠ ಮಾಡಿ ಸೈಕಲ್ ತೆಗೆಸ್ಕೊಂಡಿದ್ಲು ಧೃತಿ. ಸೈಕಲ್ನಲ್ಲಿ ಬಂದ ಧೃತಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಮೊದಲೇ ನಿಶ್ಚಯ ಮಾಡಿದ್ರಿಂದ ದೇವಸ್ಥಾನಕ್ಕೆ ಬಂದಿದ್ಲು. ಅಂದು ಹುಣ್ಣಿಮೆ ಆಗಿತ್ತು. ಹಾಗೆ ದೇವಸ್ಥಾನದಲ್ಲಿ ಯಾವುದೋ ಹೋಮ ಮಾಡ್ತಿದ್ದಾರೆ ಅಂತ ಅವಳಿಗೆ ತಿಳಿತು. ಯಾರೋ ಪೂಜೆ ಮಾಡಿಸ್ತಾ ಇರಬೇಕು ಅಂತ ಅಂದ್ಕೊಂಡೋಳು ದೇವರ ದರ್ಶನವನ್ನು ಮುಗಿಸಿ ವಾಪಸ್ ಬರೋವಾಗ ಅವಳಿಗೆ ಕಂಡಿದ್ದು ಮತ್ತೆ ಚಂದ್ರಪಾಲ್ ದಂಪತಿಗಳು. ಯಾವಾಗ ನೋಡಿದ್ರೂ ಹುಣ್ಣಿಮೆ ದಿನ ಕಾಣ್ತಾರೆ, ಇವರೇ ಸಿಗ್ತಾರೆ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಪೂಜೆ ಮುಗಿಯೋವರೆಗೂ ಅಲ್ಲೇ ಇದ್ದೋಳು ಮೇಡಮ್ ಸರ್ ಹೇಗಿದ್ದೀರಾ ಅಂತ ಕೇಳಿದ್ಲು. ಆದರೆ ಇದೇ ಹುಣ್ಣಿಮೆ ದಿನ ಅವಳ ಜೀವನದ ದಿಕ್ಕೇ ಬದಲಾಗುತ್ತೆ ಅಂತ ಅವಳಿಗೆ ಗೊತ್ತಿರಲಿಲ್ಲ.
ಹಾಗಾದರೆ ಅವರಿಬ್ಬರ ಮದುವೆ ಅತಿ ಸನಿಹದಲ್ಲಿದೆಯಾ? ನಿಮ್ಮ ಪ್ರಶ್ನೆಗೆ ಉತ್ತರ ಮುಂದಿನ ಸಂಚಿಕೆಯಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಸ್ನೇಹಿತರೆ, ಹೊಸ ಎಪಿಸೋಡ್ ನಾಳೆ ಹಾಕ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.